ಪ್ರಾಣಾಯಾಮದಿಂದ ಅಪಾರ ಪ್ರಯೋಜನಗಳಿರೋದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ನಾವು ಬದುಕುವುದಕ್ಕಾಗಿ ಉಸಿರಾಡುತ್ತಿದ್ದೇವೆ, ಆದರೆ ಬಲವಾಗುವುದಕ್ಕೆ ಉಸಿರಾಡಲು ಕಲಿತಿಲ್ಲ ಎಂಬ ಮಾತೊಂದಿದೆ. ನಾವು ಬಲಶಾಲಿಯಾಗಲು ಸಮರ್ಪಕ ಉಸಿರಾಟ ಅತಿ ಅವಶ್ಯ. ಈ ನಿಟ್ಟಿನಲ್ಲಿ ಪ್ರಾಣಾಯಾಮದ ಪ್ರಯೋಜನಗಳು ಏನೇನು ಅನ್ನೋದರ ವಿವರ ಇಲ್ಲಿದೆ.
ಪ್ರಾಣಾಯಾಮ ಆರೋಗ್ಯಕ್ಕೆ ಪ್ರಯೋಜನಕಾರಿ ಅನ್ನೋದು ವೈಜ್ಞಾನಿಕವಾಗಿ ಸಾಬೀತಾಗಿರುವ ಸತ್ಯ. ನೀವು ದಿನದಲ್ಲಿ ಐದೇ ಐದು ನಿಮಿಷ ಪ್ರಾಣಾಯಾಮ ಮಾಡುವುದರಿಂದ ಹಲವು ಪ್ರಯೋಜನಗಳಿವೆ. ಪ್ರಾಣಾಯಾಮ ಮಾಡುವುದರಿಂದ ಶೀತ, ನೆಗಡಿ, ಕೆಮ್ಮು ಮುಂತಾದ ಹಲವು ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಇದನ್ನ ನಿಯಮಿತವಾಗಿ ಮಾಡ್ತಾ ಇದ್ರೆ ತಲೆನೋವು, ಅಲರ್ಜಿಯಿಂದ ಬರುವ ಶೀತ, ಕೆಮ್ಮು ಮುಂತಾದ ಸಮಸ್ಯೆಯಿಂದ ಶಾಶ್ವತವಾಗಿ ದೂರವಾಗಬಹುದು. ಇತ್ತೀಚಿನ ವರದಿಯ ಪ್ರಕಾರ ಪ್ರಾಣಾಯಾಮ ಮಾಡುವುದರಿಂದ ನರಗಳು ಶಾಂತವಾಗತ್ತೆ. ಇದರಿಂದ ಮಾನಸಿಕ ಒತ್ತಡಕ್ಕೆ ಪ್ರತಿಕ್ರಿಯಿಸುವ ಶಕ್ತಿ ಹೆಚ್ಚಾಗತ್ತೆ. ಅಂದ್ರೆ ಹೆಚ್ಚಾಗಿ ಮಾನಸಿಕ ಉದ್ವೇಗ ಉಂಟಾಗುವುದಿಲ್ಲ. ಪ್ರಾಣಾಯಾಮ ಮಾಡೋದ್ರಿಂದ ದೇಹಕ್ಕೆ ಆಮ್ಲಜನಕದ ಪೂರೈಕೆ ಹೆಚ್ಚಾಗತ್ತೆ. ಎಷ್ಟೋ ಜನ ನಿದ್ದೆ ಬರ್ತಿಲ್ಲ ಅಂತ ಒದ್ದಾಡ್ತಾರೆ. ಪ್ರಾಣಾಯಾಮ ಮಾಡೋದ್ರಿಂದ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಹುದು. ಕ್ಲಿನಿಕಲ್ ಅಧ್ಯಯನದ ಪ್ರಕಾರ ನೀವು ಐದು ನಿಮಿಷ ಭ್ರಮರಿ ಪ್ರಾಣಾಯಾಮ ಮಾಡಿದ್ರೆ ನಿಮ್ಮ ಉಸಿರಾಟದ ಕ್ರಿಯೆ, ಹೃದಯ ಬಡಿತ ನಿಧಾನವಾಗುತ್ತೆ, ಕಣ್ಣಿಗೆ ಒಳ್ಳೆ ನಿದ್ದೆ ಹತ್ತುತ್ತೆ. ನಾವೆಲ್ಲ ಪ್ರತಿ ಕ್ಷಣ ಉಸಿರಾಡ್ತೇವೆ, ಆದ್ರೆ ಆ ಕ್ರಿಯೆ ಬಗ್ಗೆ ನಮಗೆ ಗಮನ ಇರುವುದಿಲ್ಲ, ಅದರ ಪಾಡಿಗೆ ಅದು ನಡೀತಾ ಇರತ್ತೆ. ಅದೇ ರೀತಿ ನೀವು ಪ್ರಾಣಾಯಾಮ ಅಭ್ಯಾಸ ಮಾಡುವಾಗ ಉಸಿರಾಟದ ಕ್ರಿಯೆ ಕಡೆಗೆ ನಿಮ್ಮ ಗಮನ ಹರಿಸ್ತೀರಿ. ಸಂಶೋಧಕರು ಹೇಳೋ ಪ್ರಕಾರ ಪ್ರಾಣಾಯಾಮ ಅಭ್ಯಾಸ ಮಾಡಿದಾಗ ದೇಹಕ್ಕೆ ಹೆಚ್ಚು ಆಮ್ಲಜನಕ ಪೂರೈಕೆಯಾಗುತ್ತೆ. ಇದರಿಂದ ಮನಸ್ಸಿಗೆ ತುಂಬಾನೇ ವಿಶ್ರಾಂತಿಯ ಅನುಭವ ಉಂಟಾಗುತ್ತೆ, ಅಲ್ಲದೆ ಆಲೋಚನೆಗಳು ಧನಾತ್ಮಕವಾಗುತ್ತೆ. ಅತ್ಯಧಿಕ ರಕ್ತದೊತ್ತಡ ನಿಯಂತ್ರಣ ಮಾಡುವಲ್ಲಿ ಐದು ನಿಮಿಷದ ಪ್ರಾಣಾಯಾಮ ಪರಿಣಾಮಕಾರಿ. ಅಧ್ಯಯನವೊಂದರಲ್ಲಿ ಅತ್ಯಧಿಕ ರಕ್ತದ ಒತ್ತಡದಿಂದ ಬಳಲ್ತಾ ಇರುವ ರೋಗಿಗಳನ್ನ ಎರಡು ಗುಂಪುಗಳಾಗಿ ವಿಂಗಡಿಸಲಾಯಿತು. ಅದರಲ್ಲಿ ಒಂದು ಗುಂಪಿನವರಿಗೆ ರಕ್ತದ ಒತ್ತಡ ನಿಯಂತ್ರಣಕ್ಕೆ ಮೈಲ್ಡ್ ಟ್ಯಾಬ್ಲೆಟ್ ನೀಡಲಾಯಿತು. ಇನ್ನೊಂದು ಗುಂಪಿಗೆ ಪ್ರಾಣಾಯಾಮ ಅಭ್ಯಾಸ ಮಾಡಲಾಯಿತು. ಆ ಅಧ್ಯಯನದಲ್ಲಿ ತಿಳಿದು ಬಂದ ಅಂಶ ಅಂದ್ರೆ ಪ್ರಾಣಾಯಾಮ ಮಾಡಿದವರಲ್ಲಿ ರಕ್ತದ ಒತ್ತಡ ಸಂಪೂರ್ಣ ನಿಯಂತ್ರಣದಲ್ಲಿತ್ತು. ಪ್ರಾಣಾಯಾಮ ಮಾಡುವುದರಿಂದ ಶ್ವಾಸಕೋಶದ ಆರೋಗ್ಯ ಉತ್ತಮವಾಗುವುದು ಎಂದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆಸಿದ ಅಧ್ಯಯನದಿಂದ ಸಾಬೀತಾಗಿದೆ. ಈ ಅಧ್ಯಯನದಲ್ಲಿ ಯಾರಲ್ಲಿ ಅಸ್ತಮಾ, ಅಲರ್ಜಿ, ನ್ಯೂಮೋನಿಯಾ, ಕ್ಷಯರೋಗ ಸಮಸ್ಯೆ ಇದೆಯೋ ಅವರಿಗೆ ಪ್ರತಿದಿನ ಒಂದು ಗಂಟೆಯಂತೆ ವಾರದಲ್ಲಿ ಆರು ದಿನ ಮಾಡಿಸಲಾಯಿತು. ಇದರಿಂದ ಅವರ ಆರೋಗ್ಯದಲ್ಲಿ ತುಂಬಾನೇ ಚೇತರಿಕೆ ಕಂಡು ಬಂದಿದೆ. ಮತ್ತೊಂದು ಅಧ್ಯಯನದಲ್ಲಿ ಭಾಗವಹಿಸಿದವರಿಗೆ ಹನ್ನೆರಡು ವಾರಗಳ ಕಾಲ ಪ್ರತಿದಿನ ಪ್ರಾಣಾಯಾಮ ಮಾಡಲಾಯಿತು. ಅವರಲ್ಲಿ ನೆನಪಿನ ಶಕ್ತಿ, ಯೋಚಿಸುವ ಸಾಮರ್ಥ್ಯ ಇವೆಲ್ಲ ಹೆಚ್ಚಾಗಿರುವುದು ತಿಳಿದು ಬಂದಿದೆ. ಪ್ರತಿದಿನ ಪ್ರಾಣಾಯಾಮ ಮಾಡಿದ್ರೆ ವಯಸ್ಸಾದಾಗ ಕಾಡುವ ಅಲ್ಝೈಮರ್ ಸಮಸ್ಯೆ ಕೂಡ ತಡೆಗಟ್ಟಬಹುದು. ಕೆಲವರಿಗೆ ಸಿಗರೇಟ್ ಬಿಡಬೇಕು ಅನ್ನೋ ಮನಸ್ಸಿರತ್ತೆ, ಆದ್ರೆ ಆ ಚಟದಿಂದ ಹೊರಗೆ ಬರುವುದು ಕಷ್ಟಕರ. ನೀವು ದಿನ ಪ್ರಾಣಾಯಾಮ ಅಭ್ಯಾಸ ಮಾಡಿದ್ರೆ ಈ ಚಟದಿಂದ ಸುಲಭವಾಗಿ ಹೊರಬರಬಹುದು ಅನ್ನೋದು ವೈಜ್ಞಾನಿಕವಾಗಿ ಸಾಬೀತಾಗಿರುವ ಅಂಶವಾಗಿದೆ. ಈ ರೀತಿಯಾಗಿ ಪ್ರಾಣಾಯಾಮ ಹಲವು ಲಾಭಗಳನ್ನು ನೀಡುತ್ತೆ. Desk bureau, Zee Kannada news.